ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನನ್ನ ಮಣ್ಣು ಮಾತನಾಡುತ್ತದೆ, ನನ್ನ ಸಮಾಧಿ ಸಮಾಧಾನ ಕೊಡುತ್ತದೆ, ನನ್ನನ್ನು ಶರಣೆಂದರೆ ಮುಂದೆ ದಾರಿದ್ರ್ಯವೆಂಬುದಿಲ್ಲ, ನನ್ನ ನೆನೆಯಲು ಸರ್ವ ಸಂಪದಗಳು ದೊರೆಯುತ್ತವೆ. ನಾನು ಭಕ್ತಿ ಕೋರುವವರಿಗೆ ಭಕ್ತಿ, ಮುಕ್ತಿ ಕೋರುವವರಿಗೆ ಮುಕ್ತಿಯನ್ನು ಪ್ರಸಾದಿಸುತ್ತೇನೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಏಳನೇ ಭಾಗ ಉತ್ತರಕಾಂಡ ಪಂಚಮಸ್ಕಂದ ಶ್ರೀ ಸಾಯಿ ಚರಿತಾಮೃತದಲ್ಲಿ ನಾನಾ ಚಾಂದೋರ್ಕರ್ ಶಿರಡಿಗೆ ಬಂದದ್ದು ಹಾಗೂ ಅವರು ಬಾಬಾರವರ ಭಕ್ತರಾದದ್ದು ಎಂಬ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಸಾಕ್ಷಾತ್ ದತ್ತಾತ್ರೇಯನೇ ಕಲಿಯುಗದ ಪ್ರಥಮಾವತಾರದಲ್ಲಿ ಶ್ರೀಪಾದ ಶ್ರೀವಲ್ಲಭರಾಗಿ ಪೀಠಿಕಾಪುರದಲ್ಲಿ ಜನಿಸಿ ನಂತರ ಅವರೇ ಕರಂಜದಲ್ಲಿ ನರಸಿಂಹ ಸರಸ್ವತಿಯಾಗಿ ಜನಿಸುವರು. ಯತಿಗಳಾದ ನರಸಿಂಹ ಸರಸ್ವತಿಯವರು ಶ್ರೀ ದತ್ತಾತ್ರೇಯನ ದ್ವಿತೀಯ ಅವತಾರಿಯಾಗಿದ್ದು ನರಸೋಬಾವಾಡಿ ಅಥವಾ ನರಸಿಂಹವಾಡಿ ಗಾಣಗಾಪುರದಲ್ಲಿ ಗಾಣಗಾಪುರಗಳಲ್ಲಿ ಅನೇಕ ಸಂವತ್ಸರಗಳ ಸಂವತ್ಸರಗಳವರೆಗೆ ಭಕ್ತೋದ್ಧಾರ ಕಾರ್ಯಗೈದು ತದನಂತರ ಕದಳಿಗೆ ಹೋಗುವರು. ಅಲ್ಲಿನ ಅಕ್ಕಮಹಾದೇವಿ ಗವಿಯ ಹತ್ತಿರ ಸುಮಾರು ಮುನ್ನೂರು ಸಂವತ್ಸರಗಳವರೆಗೆ ಘೋರ ತಪಗೈದ ಶ್ರೀ ನರಸಿಂಹ ಸರಸ್ವತಿ ಯತಿವರಿಯರೇ ಮುಂದೆ ವೃದ್ಧ ನರಸಿಂಹ ಸರಸ್ವತಿಯಾಗಿ ಸ್ವಾಮಿ ಸಮರ್ಥ ಎಂಬ ಹೆಸರಿನಿಂದ ಭರತ ಖಂಡವೆಲ್ಲವನ್ನೂ ಸಂಚರಿಸಿ ಅಲ್ಲಲ್ಲಿನ ತೀರ್ಥಕ್ಷೇತ್ರಗಳನ್ನು ಪಾವನಗೊಳಿಸುತ್ತಾ ಇದ್ದಕ್ಕಿದ್ದಂತೆ ಚತುರ್ಥ ದತ್ತಾವತಾರಿಯಾದ ಮಾಣಿಕ ನಗರದ ಮಾಣಿಕ ಪ್ರಭುಗಳನ್ನು ದರ್ಶಿಸಿ ಅವರ ನಿವೇದನೆ ಮೇರೆಗೆ ಅಕ್ಕಲಕೋಟೆಗೆ ಬಂದು ಮುಂದೆ ಅದೇ ತನ್ನ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಳ್ಳುವರು. ಅತ್ತ ಹೆಚ್ಚು ಕಡಿಮೆ ಅದೇ ವೇಳೆಯಲ್ಲಿ ಅಂದಿನ ನೈಜಾಮ ರಾಜ್ಯದ ಪತ್ರಿ ಗ್ರಾಮದಲ್ಲಿ ಹನುಮಂತನ ಅಂಶಸಂಭೂತನಾದ ಸಾಯಿಬಾಬಾನ ಜನ್ಮವಾಗುತ್ತದೆ. ಹೀಗಿರಲು ಮುಂದೆ ಮಾಣಿಕ ಪ್ರಭುಗಳು ಮಧ್ಯಮ ವಯಸ್ಸಿನಲ್ಲೇ ಅಂದರೆ ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ತಮ್ಮ ದೇಹವನ್ನು ತ್ಯಜಿಸಿ ತನ್ನ ಆತ್ಮವನ್ನು ಸ್ವಾಮಿ ಸಮರ್ಥರಲ್ಲಿ ಕೂಡಿಸುವರು. ತದನಂತರದಲ್ಲಿ ಅಂದರೆ ಕ್ರಿಸ್ತಶಕ ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ ವೃದ್ಧ ನರಸಿಂಹ ಸರಸ್ವತಿಯಾದ ಸ್ವಾಮಿ ಸಮರ್ಥರು ಇವರು ಸುಮಾರು ನಾನೂರ ತೊಂಬತ್ತೆಂಟು ಸಂವತ್ಸರಗಳ ಒಳಗೆ ಬಾಳಿ ಬದುಕಿದರು. ತನ್ನ ದೇಹತ್ಯ ಸ್ವಾಮಿ ಸಮರ್ಥರು ದೇಹತ್ಯಾಗ ಮಾಡಿ ಆತ್ಮಿಕವಾಗಿ ಶಿರಡಿಯ ಸಾಯಿಬಾಬಾನಲ್ಲಿ ಕೂಡಿಕೊಳ್ಳುವರು. ಅಂದಿನಿಂದಲೇ ಬಾ ಸಾಯಿಬಾಬಾರವರು ಸಮರ್ಥ ಸದ್ಗುರುವಾಗಿ ಲೋಕವಿಖ್ಯಾತಿಯನ್ನು ಪಡೆಯುತ್ತಾರೆ ಎನ್ನುವ ಸಂಗತಿಯನ್ನು ಈ ಹಿಂದೆ ಸವಿವರವಾಗಿ ಆಲಿಸಿದ್ದೀರಿ. ಹೀಗೆ ಭಗವಂತನಾದ ಶ್ರೀ ದತ್ತಾತ್ರೇಯನು ಏಕಕಾಲಕ್ಕೆ ಹಲವು ರೂಪ ಧರಿಸಿ ಲೋಕ ಕಲ್ಯಾಣಗೈದು ಮತ್ತೆ ಏಕತ್ರೇಗೊಂಡದ್ದೇ ರಹಸ್ಯದಲ್ಲಿ ರಹಸ್ಯವಾಗಿದೆ. ಇರಲಿ ಶ್ರೋತೃಗಳೇ, ಇನ್ನು ಶ್ರೀ ಸಾಯಿ ಚರಿತಾಮೃತದ ಮುಂದಿನ ಕಥೆ ಎಂತೆಂದರೆ, ಶಿರಡಿಯು ಈಗ ದ್ವಾರಕಾಮಯಿಯಾಗಿ ರಾರಾಜಿಸುತ್ತಿದೆ. ಬಾಬಾರ ಭಕ್ತರಲ್ಲಿ ಎಲ್ಲ ಜಾತಿಯವರು ಸಂಗಮವಾಗಿದ್ದಾರೆ. ಅಂಥವರಲ್ಲಿ ನಾನಾ ಕೂಡ ಶಿರಡಿಗೆ ಬರುವರು. ಹಾಗಾದರೆ ನಾನಾ ಯಾರು?
ಅವನು ಶಿರಡಿಗೆ ಬಂದ ಪ್ರಸಂಗ ಎಂತೆಂದರೆ, ಸಾವಿರದ ಎಂಟುನೂರ ಅರವತ್ತರ ಮಕರ ಸಂಕ್ರಾಂತಿಯ ದಿನ ಜನಿಸಿದ ಚಾಂದೋರ್ಕರ್, ಮೂಲ ಹೆಸರು ನಾರಾಯಣ ಗೋವಿಂದ ಚಾಂದೋರ್ಕರ್. ಅವರು ಮುಂಬೈ ಬಳಿಯಿರುವ ಕಲ್ಯಾಣ್ನಲ್ಲೂ ಮುಂಬೈನಲ್ಲೂ ಓದಿಕೊಂಡು ಬಿ ಎ ಪದವಿ ಪಡೆದಿದ್ದಾರೆ. ಅವರಿಗೆ ಸಂಸ್ಕೃತ ಭಾಷೆಯಲ್ಲಿ ಅತ್ಯಂತ ಒಲವು. ಇಂಗ್ಲಿಷ್ ಓದುತ್ತಾ ಸಂಸ್ಕೃತವನ್ನು ಅಭ್ಯಾಸ ಮಾಡಿ ಸಂಸ್ಕೃತ ಭಾಷಾ ಗ್ರಂಥಗಳನ್ನು ಓದಿದವರು. ಭಗವದ್ಗೀತೆ ಅವರಿಗೆ ಕಂಠಸ್ಥವಾಗಿತ್ತು. ಯಾವ ಅಧ್ಯಾಯದಲ್ಲಿ ಯಾವ ಶ್ಲೋಕ, ಅದರ ಅರ್ಥ ತಾತ್ಪರ್ಯಗಳು ನಿದ್ದೆಯಲ್ಲಿ ಎಚ್ಚರಿಸಿ ಕೇಳಿದರೂ ತಕ್ಷಣ ಹೇಳಬಲ್ಲವರು. ಅವರಲ್ಲಿ ವಿದ್ಯಾವಂತನೆಂಬ ಸ್ವಲ್ಪ ಮಟ್ಟಿಗೆ ಗರ್ವವೂ ಇದೆ. ಸಂಗಮನೇರ್ನಲ್ಲಿ ಮಾಮಲೇದಾರ್ ಕೋರ್ಟಿನಲ್ಲಿ, ನಂತರ ಕೋಪರ್ಗಾಂವ್ನಲ್ಲೂ ವೃತ್ತಿ ನಡೆಸಿದ್ದರು. ನಂತರ ಅವರ ಶಿಸ್ತನ್ನು ನೋಡಿ ಅವರಿಗೆ ಉನ್ನತಿ ದೊರೆತು. ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಅಹಮದ್ ನಗರದಲ್ಲಿ ಜಿಲ್ಲಾ ಕಲೆಕ್ಟರರಿಗೆ ಕಾರ್ಯದರ್ಶಿಯಾದರು. ಆ ದಿನಗಳಲ್ಲಿ ಅದು ಬಹಳ ಗೌರವಯುತ ಉನ್ನತ ಹುದ್ದೆ. ಓಝಾ ಎಂಬ ಶ್ರೀಮಂತ ಜಮೀನುದಾರನ ಮಗಳಾದ ಬೈಜಾಬಾಯಿಯನ್ನು ಅವರು ಮದುವೆಯಾದರು. ನಾನಾ ಬೈಜಾಬಾಯಿಯವರಿಗೆ ಒಬ್ಬ ಮಗ ಮತ್ತು ಒಬ್ಬಳೆ ಮಗಳು. ಅವಳ ಹೆಸರು ಮೈನಾತಾಯಿ. ಕೋಪರಗಾಂವ್ನಲ್ಲಿ ಡೆಪ್ಯೂಟಿ ಕಲೆಕ್ಟರ್ ಆಗಿ ಕೆಲಸ ಮಾಡುತ್ತಿರಲು ಉಲ್ಬಣಗೊಂಡ ಕಾಯಿಲೆಯಿಂದ ನರಳುತ್ತಿದ್ದ ಚಾಂದೋರ್ಕರರ ಮಗನು ಕೊನೆಯುಸಿರೆಳೆದನು. ಹಣವಂತನಾದರೂ ತನ್ನ ಮಗನಿಗೆ ಉತ್ತಮವಾದ ಸೂಕ್ತ ಸೌಲಭ್ಯ ವೈದ್ಯ ಸೌಲಭ್ಯ ದೊರೆಯದಾಯಿತು. ಒಳ್ಳೆಯ ಉದ್ಯೋಗ, ಹಣವಿದ್ದಾಗ್ಯೂ ಅಲ್ಲಿ ಆಸ್ಪತ್ರೆ ವೈದ್ಯೋಪಚಾರವಿಲ್ಲದೆ ಮಗ ಸಾವನ್ನಪ್ಪಿದಾಗ ಚಾಂದೋರ್ಕರ್ ದುಃಖತಪ್ತರಾದರು. ತನ್ನಂತಹವನಿಗೆ ಈ ದುಸ್ಥಿತಿಯಾದರೆ ಸಾಮಾನ್ಯರ ಸ್ಥಿತಿಯೇನು ಎಂಬ ಚಿಂತೆಯಾಯಿತು. ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದಲ್ಲಿ ಇಂತಹ ಘಟ್ಟಗಳಲ್ಲಿ ಮಹತ್ತರ ಬದಲಾವಣೆಗಳು ಉಂಟಾಗುತ್ತವೆ. ಅತ್ತ ನಾನಾ ಚಾಂದೋರ್ಕರರ ಪತ್ನಿ ಬೈಜಾಬಾಯಿಯು ದುಃಖಿಸುತ್ತಿದ್ದಳು. ತನ್ನ ಮಗನ ಸಾವಿಗೆ ಸಂಕಟ ಪಡುತ್ತಿದ್ದಳು. ಆದರೆ ನಾನಾ ಚಾಂದೋರ್ಕರ್ ಮನದಾಳದಲ್ಲಿ ಎಷ್ಟೋ ಬಡವರ, ಮಕ್ಕಳ, ಸ್ತ್ರೀಯರ, ವೃದ್ಧರ ಕುರಿತು ಚಿಂತಿಸಿ ತಮ್ಮ ಬಳಿಯಿದ್ದ ಹಣದಲ್ಲಿ ಆಸ್ಪತ್ರೆ ಕಟ್ಟಿಸಿದರು. ತಾವುಂಡ ನೋವನ್ನು ಇತರರು ಅನುಭವಿಸಬಾರದೆಂಬ ಕಳಕಳಿಯಿಂದ ಹದಿನೆಂಟು ವರ್ಷಗಳು ಆಸ್ಪತ್ರೆಯ ಆಡಳಿತ ವಹಿವಾಟನ್ನು ತಾವೇ ನಿರ್ವ ನಿರ್ವಹಿಸಿ ನಿಭಾಯಿಸಿದರು. ವೈದ್ಯ ಸೌಲಭ್ಯವಿಲ್ಲದಿದ್ದ ಕೋಪರಗಾಂವ್ನಲ್ಲಿ ಪ್ರಪ್ರಥಮವಾಗಿ ತನ್ನ ಹಣದಿಂದ ನಾನಾ ಚಾಂದೋರ್ಕರರು ಒಂದು ಆಸ್ಪತ್ರೆಯನ್ನು ಕಟ್ಟಿಸಿ ಹದಿನೆಂಟು ವರ್ಷಗಳು ಬಡಬಗ್ಗರಿಗೆ ಅನುಕೂಲ ಒದಗಿಸಿಕೊಟ್ಟರು. ಮರಣಿಸಿದ ಮಗನು ಒಂದು ರೀತಿಯ ಕಾರಣ ಜನ್ಮನಾದನು. ಮಗನ ಸಾವನ್ನು ತ್ಯಾಗದ ಮಾರ್ಗವಾಗಿ ಆರಿಸಿಕೊಂಡ ನಾನಾ ಧನ್ಯರಾದರು. ಹೀಗೆ ಆಸ್ಪತ್ರೆಯ ವಹಿವಾಟನ್ನು ಹದಿನೆಂಟು ವರ್ಷಗಳ ಕಾಲ ಚೆನ್ನಾಗಿ ಮಾಡಿ ನಂತರ ಸರ್ಕಾರಕ್ಕೆ ಕೊಟ್ಟು ಬಿಟ್ಟರು. ಶಿರಡಿಯಲ್ಲಿ ಮೊದಲ ವಸತಿ ಗೃಹವಾದ ಹರಿವಿನಾಯಕ ಸಾಠೆ ಸಾಠೆವಾಡವನ್ನು ನಿರ್ಮಿಸಿದ ನಿರ್ಮಿಸಿ ಸಾಠೆವಾಡ ಹೆಸರಿನಿಂದ ಪ್ರಸಿದ್ಧಿಗೆ ಬಂದಿತು. ಅದು ಯಾತ್ರಿಕರಿಗೆ ವಸತಿ ಸೌಕರ್ಯ ಪ್ರಸಾದಿಸಿದೆ. ಕೋಪರಗಾಂವ್ನಲ್ಲಿ ನಿರ್ಮಿಸಿದ ಆಸ್ಪತ್ರೆ ಹಾಗೂ ಶಿರಡಿಯಲ್ಲಿ ನಿರ್ಮಿತವಾದ ಸಾಠೆವಾಡ ಇವೆರಡು ಸಾರ್ವಜನಿಕರಿಗೆ ಅನುಕೂಲ ಒದಗಿಸಿದ್ದರಿಂದ ಬಾಬಾರವರಿಗೆ ನಾನಾ ಚಾಂದೋರ್ಕರರ ಕುರಿತು ವಿಶೇಷವಾದ ಅಭಿಮಾನ. ಹೀಗಿರಲು ಒಮ್ಮೆ ಶಿರಡಿ ಗ್ರಾಮದ ಕರಣಿಕರಾದ ಕೇಶವ ಅನಂತ್ ಕೇಶವ ಅನಂತ್ ಉರುಫ್ ಅಪ್ಪ ಕುಲಕರ್ಣಿ ಕೋಪರ್ಗಾಂವ್ಗೆ ಜಮಾಬಂದಿಗಾಗಿ ಹೊರಡಬೇಕು. ಸಾಯಿಬಾಬಾರ ಸಮ್ಮತಿ ಪಡೆಯದೆ ಸ್ಥಳೀಕರು ಯಾರೂ ಕೂಡ ಹೊರವಲಯದ ಕಾರ್ಯಗಳಿಗೆ ಹೊರಡುವುದಿಲ್ಲ. ಹಾಗೆಯೇ ಅಪ್ಪ ಕುಲಕರ್ಣಿಯವರು ಜಮಾಬಂದಿಯ ವಿಷಯ ತಿಳಿಸಲು ಅನುಮತಿ ಕೇಳಲು ಬಾಬಾರಲ್ಲಿಗೆ ಬರುವರು. ಅವರನ್ನು ಕುರಿತು ಬಾಬಾ, ಒಂದು ಸಲ ನಾನಾ ಚಾಂದೋರ್ಕರನ್ನು ನನ್ನ ಬಳಿಗೆ ಬರಲು ಹೇಳು ಎಂದರು. ಅಪ್ಪ ಕುಲಕರ್ಣಿ ಈ ವಿಷಯವನ್ನು ತಿಳಿಸಲಿಚ್ಛಿಸಿದರೂ ತನ್ನಂತಹ ಚಿಕ್ಕ ಉದ್ಯೋಗಿ ದೊಡ್ಡ ಅಧಿಕಾರಿಯೊಬ್ಬರ ಬಳಿ ನಿಂತು ಫಕೀರರು ಕರೆದಿರುವರೆಂದು ಹೇಳಲು ಹೇಗೆ ಧೈರ್ಯ ವಹಿಸುವುದು? ಆತನು ತಾನು ಕೇಳಿದಂತೆ ಬಹಳ ಶಿಷ್ಟಾಚಾರ ಸಂಪನ್ನರು, ಗುರುದೀಕ್ಷಾ ಸಂಪ್ರದಾಯದಲ್ಲಿ ಹುಟ್ಟಿದಂತಹ ಶಾಸ್ತ್ರ ಪಂಡಿತರು, ಹಿರಿಯ ಅಧಿಕಾರಿಯಾದ ನಾನಾರವರಿಗೆ ಬಾಬಾರ ಬಗ್ಗೆ ಹೇಗೆ ಭಕ್ತಿಯುಂಟಾಗುತ್ತದೆ ಎಂಬ ಸಂಶಯಕ್ಕೊಳಗಾದರು. ಆದರೂ ಬಾಬಾರವರ ಆಜ್ಞೆಯನ್ನು ಅಲ್ಲಗಳೆಯುವಂತಿಲ್ಲ ಎಂದು ಮಾರನೇ ದಿನ ಹೊರಟು ಕೋಪರಗಾವ್ಗೆ ಬಂದು ನಾನಾರನ್ನು ದರ್ಶಿಸಿ ಬಾಬಾರ ಮಾತನ್ನು ಮೆಲ್ಲಗೆ ನಾನಾರಿಗೆ ಉಸುರಿದರು. ಆಗ ನಾನಾ, ಆಗಲಿ, ಒಂದು ಬಾರಿ ಶಿರಡಿಗೆ ಹೋಗಿ ಬಂದರೆ ಏನು ಕಳೆದುಕೊಳ್ಳುತ್ತೇನೆ? ಕೋಪರಗಾಂವ್ಗೆ ಶಿರಡಿ ಎಷ್ಟು ಮಹಾ ದೂರವಿದೆ. ಪವಿತ್ರ ಗೋದಾವರಿ ತಟದ ಆ ಕಡೆ ತೀರವೇ ಶಿರಡಿ. ಮನವಿದ್ದರೆ ಮಾರ್ಗವಿಲ್ಲವೇ? ಹೊರಡಬೇಕೆನಿಸಿದರೆ ದೂರವೇನು ಎಂದು ನಾನಾ ಚಾಂದೋರ್ಕರ್ ತಕ್ಷಣವೇ ಶಿರಡಿಗೆ ಪ್ರಯಾಣಿಸುತ್ತಾರೆ. ಆದರೆ ಆತನ ಮನಸ್ಸಿನಲ್ಲಿ ಮಾತ್ರ ತಾನು ಒಬ್ಬ ಬಡ ಭಿಕ್ಷುಕನನ್ನು ದರ್ಶಿಸಲು ಹೋಗುತ್ತಿರುವೆನೆಂಬ ಭಾವನೆ. ಆತನನ್ನು ಕೆಲವರು ಮಹಾತ್ಮನೆಂದರು ತಾನು ಹೋಗುತ್ತಿರುವುದು ದರ್ಶನಕ್ಕೆ ಮಾತ್ರವಲ್ಲವೇ? ಸಮರ್ಪಿಸಿಕೊಳ್ಳಬೇಕೆಂದು ತೆಗೆದುಕೊಂಡು ಹೋಗಬೇಕಾದುದೇನು? ಒಂದು ಚಿಕ್ಕ ಪರ್ಸ್ ತೆಗೆದು ನೋಡಿದಾಗ ಅದರಲ್ಲಿ ಸ್ವಲ್ಪ ಪುರಿ ಕಾಳು ಕಲ್ಲು ಸಕ್ಕರೆ ಚೂರುಗಳು ಅದರಲ್ಲಿತ್ತು. ಸರಿ, ಇದನ್ನೇ ಕೊಟ್ಟು ಬಿಡುವೆ, ಬಡ ಭಿಕ್ಷುಕನಿಗೆ ಸಾಕು ಎಂದುಕೊಂಡು ಅದನ್ನು ತಮ್ಮೊಂದಿಗೆ ಇರಿಸಿಕೊಂಡು ಹೊರಡುವರು. ನಾನಾ ಶಿರಡಿಯನ್ನು ತಲುಪಿ ದ್ವಾರಕಾಮಾಯಿಗೆ ಹೆಜ್ಜೆ ಇಟ್ಟು ಬಾಬಾರನ್ನು ದರ್ಶಿಸಿದರು. ಸಾಷ್ಟಾಂಗ ನಮಸ್ಕಾರ ಮಾಡಿ ದರ್ಶಿಸುತ್ತಿರುವ ಸಮಯದಲ್ಲಿ ಆತನಲ್ಲಿ ಮಾತಿಗೂ ಮೀರಿದ ಉತ್ಸಾಹ ಕ್ಷಣಕಾಲ ಅನುಭವವಾಯಿತು. ತನ್ನ ಕೈಲಿದ್ದ ಪುರಿ ಕಲ್ಲು ಸಕ್ಕರೆಯನ್ನು ಬಾಬಾ ಮುಂದೆ ಇಟ್ಟರು. ನನ್ನನ್ನು ಕರೆದಿರಂತೆ ಏನು ವಿಷಯ ಎಂದರು. ತನ್ನ ಉನ್ನತ ಉದ್ಯೋಗ ಕಂಡು ಹೆಚ್ಚು ದಕ್ಷಿಣೆ ಕೇಳುವರೋ ಅಥವಾ ತನ್ನಿಂದ ಏನಾದರೂ ಭವನ ನಿರ್ಮಾಣ ಮಾಡಲು ಕೇಳುತ್ತಾರೋ ಎಂದುಕೊಂಡರು. ನಾನಾ ಮನಸ್ಸಿನಲ್ಲಿ, ನಿಮಗೆ ನಾನು ಏನು ಮಾಡಬಲ್ಲೆ, ಏತಕ್ಕೆ ಕರೆಸಿದಿರಿ? ಸ್ವಲ್ಪ ಅಹಂಕಾರದ ನುಡಿ. ಬಾಬಾ ನಕ್ಕರು. ಆ ನಗುವಿನಿಂದ ಒಂದು ತೇಜೋ ಪುಂಜ ಹೊರಟು ಭೂಮಿಯ ಮೇಲೆ ಬಿದ್ದು ಕಿರಣಗಳು ಪ್ರಸರಿಸಿತು. ನಾನಾ, ನಿನ್ನನ್ನು ಕರೆಸಿರುವುದಕ್ಕೆ ವಿಶೇಷವಾದ ಕಾರಣವೇನೂ ಇಲ್ಲ. ನಮ್ಮ ಸಂಬಂಧವು ಹಲವು ಜನ್ಮಗಳದು. ಇದು ನನಗೆ ಗೊತ್ತು, ನಿನಗೆ ತಿಳಿಯದು. ಈಗ ಬಂದಿರುವಂತೆಯೇ ಆಗಾಗ ಇಲ್ಲಿಗೆ ಬಂದು ಹೋಗುತ್ತಿರು ಎಂದರು ಬಾಬಾ. ಈ ಜನ್ಮ ಜನ್ಮಗಳ ಸಂಬಂಧ ಏನೆಂದು ನಾನಾರವರಿಗೆ ಅರ್ಥವಾಗಲಿಲ್ಲ, ನಂಬಿಕೆಯೂ ಉಂಟಾಗಲಿಲ್ಲ. ಬಾಬಾ ಆತನಿತ್ತ ಚಿಕ್ಕ ಪರ್ಸನ್ನು ಆತನಿಗೆ ಹಿಂದಿರುಗಿಸಿಕೊಟ್ಟು, ಇನ್ನು ಹೋಗಿ ಬಾ, ನಿನಗೆ ಬಹಳಷ್ಟು ಕಾ ಕೆಲಸ ಕಾರ್ಯಗಳು ಇರುತ್ತವಲ್ಲ ಎಂದರು.
ದುಬಾರಿ ದಕ್ಷಿಣೆ ಕೇಳುತ್ತಾರೆಂದು ಪೀಡಿಸುತ್ತಾರೆಂದು ಕೇಳಿದ್ದ ನಾನಾರವರಿಗೆ ತಾವಿತ್ತ ಪುರಿ ಕಲ್ಲು ಸಕ್ಕರೆ ಅತಿ ಅಲ್ಪವಾಗಿ ಅವಮಾನಕರವಾಗಿ ತಮಗೆ ತೋರಿತು. ತನ್ನನ್ನು ಈತ ದಕ್ಷಿಣೆ ಕೇಳಲಿಲ್ಲ, ತಾನಿತ್ತದ್ದನ್ನೂ ವಾಪಸ್ಸು ಮಾಡಿದರಲ್ಲ ಎಂದುಕೊಂಡರು. ನೈವೇದ್ಯವೆಂದು ಕಲ್ಲು ಸಕ್ಕರೆಯನ್ನು ಸ್ವೀಕರಿಸಬೇಕೆಂದು ಕೇಳಿಕೊಂಡರು. ಆಗ ಬಾಬಾ ನಕ್ಕು ಒಂದು ಪುರಿ ಕಾಳು ಒಂದು ಸಣ್ಣ ಚೂರು ಕಲ್ಲು ಸಕ್ಕರೆ ಮಾತ್ರ ಸ್ವೀಕರಿಸಿದರು. ಮಿಕ್ಕಿದ್ದನ್ನು ಪ್ರಸಾದವೆಂದು ವಾಪಸ್ಸು ಕೊಟ್ಟರು. ಕೊಟ್ಟಾಗ ಆದ ಅವರ ದಿವ್ಯ ಹಸ್ತಗಳ ಸ್ಪರ್ಶವು ಯಾವ ಅದೃಶ್ಯ ಶಕ್ತಿಯನ್ನು ನಾನಾರ ಬಳಿಗೆ ಪಸರಿಸಿ ಅವರ ಹೃದಯಕ್ಕೆ ತಾಕಿತೋ ಯಾರಿಗೆ ಗೊತ್ತು. ಮುಂದೆ ನಾನಾರವರ ಶಿರಡಿಯ ಪ್ರವಾಸ ಬಾಬಾರ ದರ್ಶನ ಮಾಡುತ್ತಾ ಮುನ್ ಮಾಡುವುದು ಮುಂದುವರೆಯುತ್ತಾ ಬಂತು. ಪತ್ನಿ ಪುತ್ರಿಯರೊಡನೆಯೂ ದರ್ಶನ ಪಡೆದು ಆಶೀರ್ವಾದ ಹೊಂದಿದರು. ತಮ್ಮ ಉದ್ಯೋಗ, ಪದವಿ, ಸಿರಿವಂತಿಕೆಯ ವ್ಯಾಮೋಹ ಮುಂತಾದ ಕೆಲವು ಅವಗುಣಗಳು ನಾನಾರವರಲ್ಲಿ ಬೇರೂರಿದ್ದವು. ಸರ್ವಜ್ಞರಾದ ಬಾಬಾ ಇದನ್ನು ಬಹು ಬಲುಬೇಗ ಗ್ರಹಿಸಿದರು. ತನ್ನ ಭಕ್ತನು ತಪ್ಪು ಹಾದಿಯಲ್ಲಿದ್ದರೆ ನೋಡುತ್ತಾ ಸುಮ್ಮನಿರುತ್ತಾರೆಯೇ ಬಾಬಾ? ಮಹಾತ್ಮರು ಭಕ್ತರನ್ನು ಬಹಳ ಸಮೀಪದಿಂದ ಗಮನಿಸುತ್ತಾರೆ, ಪರೋಕ್ಷವಾಗಿ ತಿದ್ದುತ್ತಾರೆ. ಇರಲಿ, ಮುಂದೆ ಕೋಪರಗಾಂವ್ನ ದತ್ತ ಮಂದಿರದಲ್ಲಿ ನಡೆಯಬೇಕಿದ್ದ ಒಂದು ಧರ್ಮ ಕಾರ್ಯಕ್ಕೆ ಒಬ್ಬ ಸಾಧುವಿಗೆ ಮುನ್ನೂರು ರೂಪಾಯಿ ಕೊಡುವುದಾಗಿ ನಾನಾ ವಚನವಿತ್ತರು. ಆದರೆ ಹಣ ಕೊಡಬೇಕೆಂಬ ಬುದ್ಧಿ ಬರಲಿಲ್ಲ. ಕೊಡದಿದ್ದರೇನು ಎಂಬ ಆಲೋಚನೆ ಬಂತು. ಮಾರನೇ ದಿನ ಕೋಪರಗಾಂವ್ನಿಂದ ಶಿರಡಿಗೆ ಹೊರಟರು ನಾನಾ. ದಾರಿಯಲ್ಲಿ ದತ್ತ ಮಂದಿರವು ಸಿಕ್ಕಿತು. ಮಂದಿರದ ಮುಂದೆ ಓಡಾಡಿದರೆ ಸಾಧು ಕೇಳುತ್ತಾನೆಂದು ತಾವು ಹಣ ಕೊಡಲು ತಪ್ಪಿಸಿಕೊಳ್ಳಬೇಕೆಂತಲೂ ಯೋಚಿಸಿ ಗಿಡ ಪೊದೆಗಳ ಕಾಲುದಾರಿಯನ್ನು ಹಿಡಿದು ದತ್ತ ಮಂದಿರಕ್ಕೆ ಹೋಗದೆ ತಿಪ್ಪೆಗಳ ಮಧ್ಯ ಹಾದು ಹೋಗಿ ತನ್ನೊಡನೆ ಬಂದಿದ್ದ ಸಂಬಂಧಿಕನೊಂದಿಗೆ ಮುಳ್ಳು ದಾರಿಯಲ್ಲಿ ನಡೆಯುತ್ತಾ ಬಂದರು. ಹೆಚ್ಚಿನ ಜನಸಂಚಾರವಿಲ್ಲದಿದ್ದರಿಂದ ಕಾಡಿನಂತೆ ಬೆಳೆದಿರುವ ಮುಳ್ಳು ಗಿಡಗಳು, ಮುಳ್ಳು ಪೊದೆಗಳು ತುಂಬಿ ಹಾದಿ ದುರ್ಭರವಾಗಿತ್ತು. ಇಬ್ಬರಿಗೂ ಮೈಯೆಲ್ಲ ಮುಳ್ಳುಮಯವಾಗಿ ಚುಚ್ಚಿಕೊಂಡು ಗಾಯಗಳಾದವು. ಚಪ್ಪಲಿಗಳ ಪಕ್ಕದಿಂದ ಕಾಲುಗಳಿಗೆ ಮುಳ್ಳು ಚುಚ್ಚಿಕೊಂಡಿತು. ಯಾತನೆಯಿಂದ ಬಳಲಿ ಶಿರಡಿಯೊಳಗೆ ಬರುವಲ್ಲಿ ಸಾಕು ಸಾಕಾಯಿತು. ತನ್ನೊಂದಿಗೆ ಬಂದಿದ್ದ ನೆಂಟನಂತೂ ಸರಿಯೇ ಸರಿ. ಮುಳ್ಳು ದಾರಿಯಲ್ಲಿ ನಡೆದು ಹಿಂಸೆಪಟ್ಟು ಮೈ ಕೈಯಲ್ಲಿ ಕಾಲುಗಳೆಲ್ಲ ಮುಳ್ಳುಮಯ. ನಾನಾ ಚಾಂದೋರ್ಕರ್ಗೆ ಮಾಡಿದ ತಪ್ಪಿನ ಅರಿವಾಯಿತು. ಬಾಬಾರ ಕ್ಷಮೆ ಯಾಚಿಸಿದರು. ಸಾಧುವಿಗೆ ಹಣವನ್ನು ಖಂಡಿತ ಕೊಡುವುದಾಗಿ ಹೇಳಿದರು. ಪ್ರಸನ್ನವದನರಾಗಿ ಬಾಬಾ ನಕ್ಕರು. ಆತನ ವಾಕ್ಯಗಳಲ್ಲಿ ಗುರುಬೋಧನೆಯಂತಹ ಅಮೃತ ವಾಕ್ಯಗಳ ಸುರಾ ಸುಧಾಧಾರೆ ಹೊರಬಂದವು. ಆಗ ಬಾಬಾ ನಾನಾರನ್ನು ಕುರಿತು, ನಾನಾ, ನಿನಗೆ ನನಗೆ ಸರ್ವ ಚರಾಚರ ಪ್ರಾಣಿಕೋಟಿಗೆ ಪ್ರಸಾದಿಸುವ ದಾತ ಯಾರು? ಆ ಪರಬ್ರಹ್ಮನೇ ಅಲ್ಲಾಹ್. ಯಾರಿಗೂ ಅವರವರ ಆಹಾರ ವಸತಿ ಅವರವರ ಪೂರ್ವಜನ್ಮ ಸಂಸ್ಕಾರವನ್ನು ಅನುಸರಿಸಿ ಅವರವರ ಪಾಪ ಪುಣ್ಯಗಳನ್ನು ನಿರ್ಣಯಿಸಿಯೇ ಈ ಭೂಮಿಯ ಮೇಲೆ ಆ ಪ್ರಾಣಿಗಳನ್ನು ಕಳುಹಿಸುತ್ತಾನೆ.
ಭಗವಂತನು ಅವರವರ ಋಣಾನುಬಂಧ ಕರ್ಮಗಳನ್ನು ಅನುಸರಿಸಿ ಅವರ ಮಧ್ಯೆ ಕೊಟ್ಟು ತೆಗೆದುಕೊಳ್ಳುವುದು ಎಂಬ ಈ ಜನ್ಮ ಸಂಬಂಧವಾದ ಲೇವಾದೇವಿ ನಡೆಯುತ್ತಲೇ ಇರುತ್ತದೆ. ನಾನಾ ಪಂಚಭೂತಗಳಾದ ಭೂಮಿ, ಆಕಾಶ, ನೀರು, ಅಗ್ನಿ, ಗಾಳಿ ನಮಗೆ ಎಲ್ಲವನ್ನು ಪ್ರಸಾದಿಸುತ್ತವೆ. ಅವು ಪ್ರತಿಯಾಗಿ ನಮ್ಮಿಂದ ಏನನ್ನು ನಿರೀಕ್ಷಿಸುತ್ತವೆಯೇ? ನಾವು ಏನು ಕೊಡಬಲ್ಲೆವು? ನಾನಾ, ನೀನು ಏನು ಕೊಡುತ್ತೀಯೋ ಈ ಜನ್ಮದಲ್ಲಿ ಅದೇ ಪ್ರತಿಫಲವಾಗಿ ಲಭಿಸುತ್ತದೆಂದು ತಿಳಿದುಕೋ. ನಿನ್ನಿಂದ ಯಾಚಕರು ಬೇಡುತ್ತಾರೆ. ಯಾಚನೆ ಮಾಡಿದಾಗ ನಿನಗೆ ಭಗವಂತನು ಅವಕಾಶವನ್ನು ಪ್ರಸಾದಿಸಿರುವನೆಂದು ಭಾವಿಸು. ಪೌರುಷದಿಂದ ಎಂದು ಮಾತನಾಡಬೇಡ, ಸೌಮ್ಯವಾಗಿ ಹೇಳು. ಭಗವಂತನನ್ನು ನಿರಂತರವಾಗಿ ಗುರುತಿಸಿಕೊಂಡರೆ ನೀನು ಯಾರಿಗೂ ಏನನ್ನು ದಾನ ಮಾಡಿ ಉದ್ಧರಿಸುತ್ತಿದ್ದೇನೆ ಎಂಬ ಅಹಂಕಾರ ತಲೆ ಎತ್ತದು. ಕೊಡುವುದಕ್ಕೆ ನಿನ್ನಲ್ಲಿ ಏನೂ ಇಲ್ಲವೆಂದಿಟ್ಟುಕೋ. ಕೊಡುವೆನೆಂದು ವಾಗ್ದಾನ ಮಾಡಬೇಡ, ಅಸತ್ಯ ನುಡಿಯದಿರು. ಕೊಡಲಾಗದೆ ಇರಲು ಕಾರಣವೇನೆಂದು ನಿಜ ಹೇಳು. ನಾನಾ ಈ ದಕ್ಷಿಣೆಯನ್ನು ಯಾರಿಗಾಗಿ ತೆಗೆದುಕೊಳ್ಳುತ್ತೇನೆ? ಯಾವ ಬಂಧನವೂ ಇಲ್ಲದ ಈ ಫಕೀರನಿಗೆ ಹಣದಿಂದ ಏನಾಗಬೇಕು? ನಾನು ತೆಗೆದುಕೊಳ್ಳುವ ಪ್ರತಿಯೊಂದು ಪೈಸೆಯು ಲೆಕ್ಕಾಚಾರವನ್ನು ಆ ಮೇಲಿನ ಫಕೀರನಿಗೆ ಕೊಡಬೇಕು. ಅವರವರ ಪಾಪಗಳನ್ನು ನಾನು ದಕ್ಷಿಣೆಯಾಗಿ ಸ್ವೀಕರಿಸಿ ಅವರಿಗೆ ಪುಣ್ಯ ಫಲವನ್ನು ಕೊಡುತ್ತೇನೆ. ನಾನಾ, ನಿಮ್ಮಲ್ಲಿ ದಾನ ತ್ಯಾಗ ಗುಣಗಳನ್ನು ಬೆಳೆಸುವುದಕ್ಕಾಗಿಯೇ ನಾನು ಈ ರೀತಿ ದಕ್ಷಿಣೆ ಕೇಳುತ್ತೇನೆ. ನನ್ನ ಗುರುವಾಜ್ಞೆಯು ಇದುವೇ ಎಂದರು ಬಾಬಾ. ನಾನಾ ನಿರಹಂಕಾರಿಯಾಗಿ ಬಾಬಾರಿಗೆ ಹಣೆ ಮಣಿದರು. ಬಾಬಾರ ಪರಮ ಭಕ್ತರಾದರು. ಹೀಗಿರಲು ಮುಂದೊಂದು ದಿನ ಬಡವಳೊಬ್ಬಳು ನಾನಾರವರ ಮನೆಗೆ ಬಂದಳು. ನಾನಾ ಕಲ್ಯಾಣ್ನಲ್ಲಿ ಇದ್ದರು. ಆಕೆ ದೀನಳಾಗಿ ಸಹಾಯಕ್ಕಾಗಿ ಯಾಚಿಸಿದಳು. ಬೈಜಾಬಾಯಿ ಸ್ವಲ್ಪ ಧಾನ್ಯವನ್ನು ಕೊಟ್ಟಳು. ಅದು ಸಾಲದೆಂದು ಇನ್ನೂ ಹೆಚ್ಚಾಗಿ ಕೊಡಬೇಕೆಂದು ಕೇಳಿದಳು. ನಾನಾರವರಿಗೆ ಹುಚ್ಚು ಕೋಪ ಬಂತು. ಕೊಟ್ಟಷ್ಟು ತೆಗೆದುಕೊಂಡು ಹೊರಡುತ್ತೀಯೋ ಅಥವಾ ಜವಾನನನ್ನು ಕರೆದು ಹೊರಗಟ್ಟಲೋ ಎಂದು ಕೇಳಿದರು. ಆಕೆ ಹೊರಟು ಹೋದಳು. ಸ್ವಲ್ಪ ದಿನಗಳಲ್ಲಿ ನಾನಾ ಶಿರಡಿಗೆ ಬಂದರು. ಬಾಬಾ ಬಹಳ ಹೊತ್ತು ಮಾತನಾಡಲೇ ಇಲ್ಲ. ಬಾಬಾ ತುಂಬ ನೊಂದುಕೊಂಡು ನುಡಿದರು. ಯಾಚಿಸಿ ಬಂದ ಬಡ ಹೆಂಗಸಿಗೆ ನಿನ್ನ ದೊಡ್ಡಸ್ತಿಕೆ ಪ್ರದರ್ಶಿಸಿ ನಾನಾ ಅವಳನ್ನು ಅವಮಾನ ಮಾಡಿದ್ದೇಕೆ? ನಿನಗೆ ಇಷ್ಟವಿಲ್ಲದಿದ್ದಲ್ಲಿ ನಯವಾಗಿ ಹೇಳಬಹುದಿತ್ತಲ್ಲ. ನಾಲ್ಕು ಸೇರು ಧಾನ್ಯ ಕೊಡುವ ಶಕ್ತಿ ನಿನಗೆ ಕೊಟ್ಟಿಲ್ಲವೇ? ಯಾಚಿಸಿ ಬಂದವರಿಗೆ ನಿನ್ನ ಅಹಂಕಾರ ಅಧಿಕಾರಗಳನ್ನು ಪ್ರದರ್ಶನ ಮಾಡದಿರು. ದಾನ ಮಾಡುವಂತಹ ಸೌಭಾಗ್ಯವನ್ನು ನಿನಗೆ ಕರುಣಿಸಿರುವೆ. ದೇವರಿಗೆ ಕೃತಜ್ಞತೆ ತೋರು. ಬಡವರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನಿನಗೆ ಶಕ್ತಿ ಇದ್ದಷ್ಟು ಕೊಟ್ಟು ಅದನ್ನು ಭಗವತ್ ಸೇವೆ ಎಂದು ಭಾವಿಸು. ನಿನಗೆ ಅಂತಹ ದುಸ್ಥಿತಿ ಒದಗದಿರಲು ಇದು ಒಂದು ಅವಕಾಶವೆಂದು ತಿಳಿ ಎಂದರು.
ನಾನಾ ಚಾಂದೋರ್ಕರ್ ಬಾಬಾರ ಪಾದಗಳಲ್ಲಿ ಶಿರಸ್ಸಿಟ್ಟು ನಮಸ್ಕರಿಸಿದರು. ಬಾಬಾ ಆಶೀರ್ವದಿಸಿದರು. ಚಾಂದೋರ್ಕರ್ ವೇದನೆ ಪಟ್ಟರು. ಮನಸ್ಸು ಮುದುಡಿತು, ಅಹಂಕಾರ ನೀರಾಯಿತು. ಆಗ ಮತ್ತೆ ಬಾಬಾ, ನೋಡು ನಾನಾ, ಈ ಶರೀರವು ವಿಷಯ ವಾಸನೆಗಳಿಗೆ ಬೇಗ ಆಕರ್ಷಿಸಲ್ಪಡುತ್ತದೆ. ಅವುಗಳನ್ನು ಈ ಜನ್ಮದಲ್ಲಿ ನಿಯಂತ್ರಿಸದಿದ್ದರೆ ಅಧಃಪತನ ಖಚಿತ. ಅಂದವಾದ ಶಿಲ್ಪ ಸೌಂದರ್ಯದಿಂದ ತುಂಬಿರುವ ದೇವಾಲಯವನ್ನು ಹೊರಗಡೆಯಿಂದ ನೋಡುತ್ತಾ ದಿಗ್ಭ್ರಮೆಗೊಂಡು ನಿಂತು ಬಿಟ್ಟರೆ ಒಳಗಿರುವ ದೇವರನ್ನು ದರ್ಶಿಸುವುದು ಯಾವಾಗ? ನಾವು ದರ್ಶಿಸಬೇಕಾದುದು ದೇವಾಲಯದಲ್ಲಿರುವ ದೇವಿ ದೇವತಾ ವಿಗ್ರಹಗಳಲ್ಲಿ ಅಡಕವಾಗಿರುವ ಸೌಂದರ್ಯದ ಶಕ್ತಿಯನ್ನು ಮಾತ್ರ. ಅದಕ್ಕೂ ಮಿಗಿಲಾದ ಸೌಂದರ್ಯವು ಸರ್ವ ಬ್ರಹ್ಮಾಂಡದಲ್ಲೂ ದೊರೆಯದು. ತಿಳಿಯಿತೆ ನಾನಾ ತಿಳಿಯಿತೆ ನಾನಾ. ಮತ್ತೆ ಮುಂದುವರೆದು, ಸ್ತ್ರೀಯು ಮಾತೃಸ್ವರೂಪಿಣಿ. ಗೃಹಸ್ಥರು ತಮ್ಮ ಅರ್ಧಾಂಗಿಯಲ್ಲಿ ಮಾತ್ರ ಸ್ತ್ರೀತ್ವದ ಅಂದ ಮತ್ತು ಸೌಂದರ್ಯವನ್ನು ಕಾಣಬೇಕು. ಇತರ ಸ್ತ್ರೀಯರೆಲ್ಲರೂ ಮಾತೃ ಸ್ವರೂಪಿಣಿಯರು, ಸೋದರಿ ಸಮಾನರು, ಪುತ್ರಿಕಾ ಸಮಾನರು. ನಿನ್ನ ಶಾಸ್ತ್ರಗಳು, ಶಾಸ್ತ್ರ ಚರ್ಚೆಗಳು, ಶಿಷ್ಟಾಚಾರ ಎಲ್ಲ ಪುರಾಣಗಳು ಬೋಧಿಸುವುದು ಇದನ್ನೇ. ಅದನ್ನು ಆಚರಣೆಯಲ್ಲಿ ತರುವುದೇ ಶಾಸ್ತ್ರಾಧ್ಯಾಯದ ಶಾಸ್ತ್ರಗಳ ಅಧ್ಯಯನದ ಧ್ಯೇಯ. ಅದು ಇಲ್ಲದಾಗ ಶಾಸ್ತ್ರ ಪಾಂಡಿತ್ಯವು ವ್ಯರ್ಥ. ನೀನು ಎದ್ದು ಹೊರಟಾಗ ನಾನು ಬೇಡವೆಂದು ಹೇಳಿದೆ. ಏಕೆಂದರೆ ಆ ಸೌಂದರ್ಯ ವಿಲಸಿತವಾದ ಸೃಷ್ಟಿಯ ಮುಂದೆ ಮಾನವನು ಪ್ರತಿಸೃಷ್ಟಿ ಎಂಬ ಭ್ರಾಂತಿಯಲ್ಲಿ ಅನುಕರಣೆ ಮಾತ್ರ ಮಾಡಬಲ್ಲವನೇ ವಿನಃ ಮೂಲವಾದ ಸಹಜ ಸಿದ್ಧವಾದ ಸೃಷ್ಟಿ ಸ್ವರೂಪವನ್ನು ಸೃಷ್ಟಿಸಲಾರ. ಕೇಳು, ಲೋಕದಲ್ಲಿ ಪ್ರತಿ ಅಣುವು ಪರಬ್ರಹ್ಮ ಸ್ವರೂಪದ ಸೃಷ್ಟಿಯ ಕಲಾರೂಪ ಎಂದು ಬೋಧಿಸಿದರು. ನಾನಾ ಬೆಳಗಾಗುತ್ತಿರುವಂತೆ ದೃಗ್ಗೋಚರವಾಗುವ ಸೌಂದರ್ಯ ಒಂದೇ, ಅದೊಂದೇ ಸ್ಥಿರವೆಂದು ಪದೇ ಪದೇ ಅದನ್ನು ನೋಡಬೇಕೆಂದು ಭಾವಿಸಿ ತನ್ನದಾಗಿಸಿಕೊಳ್ಳಲು ದುರ್ಲಭವಾದ ಮಾನವ ಜನ್ಮ ಲಭಿಸಿದೆ. ಸೌಂದರ್ಯೋಪಾಸನೆ ತನ್ಮೂಲಕ ಮನಸ್ಸಿಗೆ ಸೌಂದರ್ಯವನ್ನು ಆಸ್ವಾದಿಸುವ ಆಸೆಯಿಂದಲ್ಲ, ಅದರ ಹಿಂದೆ ಅಡಗಿರುವ ಆಧ್ಯಾತ್ಮಿಕ ಸೌಂದರ್ಯದ ದರ್ಶನ ಮಾಡಲು ಮಾತ್ರ ಎನ್ನುತ್ತಾ ಮುಗಿಸಿದರು ಬಾಬಾ. ಅಲೌಕಿಕ ದೃಷ್ಟಿ, ಮಧುರವಾದ ಮಾತು, ಹೇಳುವ ರೀತಿಯಿಂದ ನಾನಾರಲ್ಲಿ ಎಲ್ಲ ಕಲ್ಮಶಗಳು ಹೋಗಲಾಗಿ ಬಾಬಾರ ಪಾದಗಳಲ್ಲಿ ತಮ್ಮನ್ನು ಸಮರ್ಪಿಸಿಕೊಂಡರು. ಇನ್ನೆಂದಿಗೂ ನಾನಾ ಬಲಹೀನತೆಗೆ ಬಲಿಯಾಗುವುದಿಲ್ಲ. ಬಹಳಷ್ಟು ಭಕ್ತರನ್ನು ಕರೆತಂದು ಬಾಬಾ ದರ್ಶನ ಮಾಡಿಸಿ ಕಳುಹಿಸಬೇಕೆಂಬ ಬಯಕೆ ಬಲವಾಯಿತು. ಅದು ನಾನಾರಿಗೆ ಕರ್ತವ್ಯವಾಗಿ ಪರಿಣಮಿಸಿತು. ಅತ್ತ ರಾಧಾಕೃಷ್ಣ ಆಯಿಯನ್ನು ಕೂಡ ಶಿರಡಿಗೆ ಪರಿಚಯಿಸಿದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.